ಎಲ್ರಿಗೂ ನಮಸ್ಕಾರ. ಶಿರಾ ಪಬ್ಲಿಕ್ ನ್ಯೂಸ್ಗೆ ಸ್ವಾಗತ. ಸಿರಿಧಾನ್ಯಗಳ ಜೀನಿ ಆಹಾರ ಉತ್ಪನ್ನಗಳು ಪ್ರಪಂಚಾದ್ಯಂತ ವಿಸ್ತಾರವಾಗಿ ವ್ಯಾಪಿಸಲಿ: ಸದ್ಗುರು ಶ್ರೀ ಮಧುಸೂದನ್ ಸಾಯಿ ಗುರೂಜಿ. ಶಿರಾ ತಾಲೂಕಿನ ಯರಗುಂಟೆ ಗ್ರಾಮದ ಜೀನಿ ಸಿರಿಧಾನ್ಯಗಳ ಉತ್ಪನ್ನ ಕೇಂದ್ರಕ್ಕೆ ಸದ್ಗುರು ಶ್ರೀ ಮಧುಸೂದನ್ ಸಾಯಿ ಗುರೂಜಿ ಭೇಟಿ. ನಮ್ಮ ಭಾರತೀಯ ಸಂಸ್ಕೃತಿಯ ಆಹಾರ ಪದ್ಧತಿಯ ಪ್ರತೀಕವಾಗಿರುವ ಜೀನಿ ಸಿರಿಧಾನ್ಯಗಳ ಆಹಾರ ಉತ್ಪನ್ನ ಜೀನಿ ಸಿರಿಧಾನ್ಯಗಳ ಮಿಲೆಟ್ ಮಿಕ್ಸ್ ಪ್ರಪಂಚಾದ್ಯಂತ ಎಲ್ಲರಿಗೂ ದೊರಕುವಂತಾಗಲಿ ಎಂದು ಚಿಕ್ಕಬಳ್ಳಾಪುರ ಮುದ್ದೇನಹಳ್ಳಿಯ ಶ್ರೀ ಸತ್ಯಸಾಯಿ ಆಶ್ರಮದ ಸದ್ಗುರು ಶ್ರೀ ಮಧುಸೂದನ್ ಸಾಯಿರವರು ಹೇಳಿದರು. ತಾಲೂಕಿನ ಯರಗುಂಟೆ ಗ್ರಾಮದ ಜೀನಿ ಸಿರಿಧಾನ್ಯಗಳ ಮಿಲೆಟ್ ಉತ್ಪಾದನಾ ಕೇಂದ್ರಕ್ಕೆ ಭೇಟಿ ನೀಡಿ ವೀಕ್ಷಣೆ ಮಾಡಿ ನಂತರ ಅಲ್ಲಿಯ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಹಾಗೂ ಇತರೆ ಪರಿಕರಗಳನ್ನು ವಿತರಣೆ ಮಾಡಿದರು. ಗ್ರಾಮೀಣ ಪ್ರದೇಶದಲ್ಲಿ ಜೀನಿ ಸಿರಿಧಾನ್ಯಗಳ ಉತ್ಪನ್ನವನ್ನು ತಯಾರಿಸಿ ರಾಷ್ಟ್ರಮಟ್ಟಕ್ಕೆ ಪರಿಚಯಿಸಿರುವ ಸಂಸ್ಥೆಯ ಮಾಲೀಕ ದಿಲೀಪ್ ಕುಮಾರ್ ಅವರ ಸಾಧನೆ ಮೆಚ್ಚುವಂಥದ್ದು. ನಮ್ಮ ಭಾರತ ದೇಶದ ಸಂಪ್ರದಾಯದಲ್ಲಿ ನಮ್ಮ ಹಿರಿಯರು ಮೊದಲಿಂದಲೂ ಕೂಡ ಸಿರಿಧಾನ್ಯಗಳ ಸೇವನೆ ಮಾಡಿ ಆರೋಗ್ಯವಾಗಿದ್ದರು. ಅದೇ ಆಹಾರ ಪದ್ಧತಿಯನ್ನು ದಿಲೀಪ್ ಕುಮಾರ್ ಅನುಸರಿಸಿ ಸಿರಿಧಾನ್ಯಗಳ ಉತ್ಪನ್ನವನ್ನು ತಯಾರಿಸಿ ರಾಷ್ಟ್ರಮಟ್ಟದಲ್ಲಿ ಹೆಸರುವಾಸಿಯಾಗಿದ್ದಾರೆ. ಇವರ ಹಿಂದೆ ಅವರ ಪರಿಶ್ರಮ ಹೆಚ್ಚಿದೆ. ಸಿರಿಧಾನ್ಯ ಉತ್ಪನ್ನಗಳ ಜೊತೆಗೆ ಶೇಂಗಾ ಚಿಕ್ಕಿ, ಶೇಂಗಾ ಅಡುಗೆ ಎಣ್ಣೆ, ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಉತ್ಪನ್ನವನ್ನು ತಯಾರಿಸುತ್ತಿದ್ದು, ಎಲ್ಲ ಉತ್ಪನ್ನಗಳು ಸಹ ಆರೋಗ್ಯಕರವಾಗಿವೆ ಎಂದು ಶ್ಲಾಘಿಸಿದರು. ರಾಜ್ಯ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿಗಳಾದ ಟಿ ಬಿ ಜಯಚಂದ್ರ ಅವರು ಮಾತನಾಡಿ, ಶ್ರೀ ಸತ್ಯಸಾಯಿ ಆಶ್ರಮದಿಂದ ದೇಶದ ಸುಮಾರು ತೊಂಬತ್ತು ಲಕ್ಷ ಮಕ್ಕಳಿಗೆ ರಾಗಿ ಮಾಲ್ಟನ್ನು ನೀಡಲಾಗುತ್ತಿದ್ದು, ಈ ಉದ್ದೇಶದಿಂದ ಅದೇ ರೀತಿಯ ಜೀನಿ ಸಿರಿಧಾನ್ಯಗಳ ಉತ್ಪನ್ನವನ್ನು ಶ್ರೀ ಮಧುಸೂದನ್ ಸಾಯಿರವರಿಗೆ ಪರಿಚಯಿಸುವ ಉದ್ದೇಶದಿಂದ ಇಂದು ಜೀನಿ ಸಿರಿಧಾನ್ಯಗಳ ಉತ್ಪಾದನಾ ಕೇಂದ್ರಕ್ಕೆ ಆಹ್ವಾನಿಸಿದ್ದೇವೆ. ನಮ್ಮ ಶಿರಾ ತಾಲೂಕಿನ ಕುಗ್ರಾಮವಾದ ಯರಗುಂಟೆ ಗ್ರಾಮಕ್ಕೆ ಭೇಟಿ ನೀಡಿ ಸ್ಥಳೀಯ ಸಣ್ಣ ಕೈಗಾರಿಕೆಗಳಿಗೆ ಪ್ರೋತ್ಸಾಹ ನೀಡುತ್ತಿರುವುದು ನಮ್ಮ ಭಾಗ್ಯ ಎಂದ ಅವರು, ಜೀನಿ ಕಂಪನಿಯು ಪ್ರಪಂಚಾದ್ಯಂತ ವಿಸ್ತಾರವಾಗಿ ಬೆಳೆಯಲಿ ಎಂದು ಆಶಿಸಿದರು. ಜೀನಿ ಸಿರಿಧಾನ್ಯಗಳ ಕಂಪನಿ ಮಾಲೀಕರಾದ ದಿಲೀಪ್ ಕುಮಾರ್ ಮಾತನಾಡಿ, ಚಿಕ್ಕಬಳ್ಳಾಪುರ ಮುದ್ದೇನಹಳ್ಳಿಯ ಶ್ರೀ ಸತ್ಯಸಾಯಿ ಆಶ್ರಮದ ಸದ್ಗುರು ಶ್ರೀ ಮಧುಸೂದನ್ ಸಾಯಿರವರು ನಮ್ಮ ಸಿರಿಧಾನ್ಯ ಉತ್ಪಾದನಾ ಕೇಂದ್ರಕ್ಕೆ ಆಗಮಿಸಿರುವುದು ನಮ್ಮ ಪುಣ್ಯ. ನಮ್ಮ ಉತ್ಪನ್ನವನ್ನು ಸ್ವತಃ ಸೇವಿಸಿ ಶ್ಲಾಘಿಸಿದ್ದಾರೆ.
ಅವರ ಆಶೀರ್ವಾದದಿಂದ ನಮ್ಮ ಉತ್ಪನ್ನ ಇನ್ನೂ ಹೆಚ್ಚು ವಿಸ್ತರಿಸಲಿ, ಸಮಾಜಕ್ಕೆ ಇನ್ನೂ ಹೆಚ್ಚು ಸೇವೆ ಮಾಡುವ ಅವಕಾಶ ದೊರಕಲಿ ಎಂದರು. ಈ ಸಂದರ್ಭದಲ್ಲಿ ಶ್ರೀ ಸಾಯಿ ಆಶ್ರಮದ ಟ್ರಸ್ಟಿ ನರಸಿಂಹಮೂರ್ತಿರವರು ಸೇರಿದಂತೆ ಜೀನಿ ಸಂಸ್ಥೆಯ ಕಾರ್ಮಿಕರು ಹಾಗೂ ಗ್ರಾಮಸ್ಥರು, ವಿದ್ಯಾರ್ಥಿಗಳು ಹಾಗೂ ಅಪಾರ ಭಕ್ತರು ಹಾಜರಿದ್ದರು.
ಆರಿಸಿ ಆ ನಂತರ ಪೌಡ್ರಿ ಕೊಡ್ತೀವಿ. ಇದನ್ನ ಬಿಸಿಗೆ ಕೊಟ್ಬಿಟ್ರೆ ಪೌಡ್ರು ಮೆಲ್ಟ್ ಆಗುತ್ತೆ.
ಕೂಲ್ ಮಾಡಬೇಕು ಅದಕ್ಕೆ ಚೆನ್ನಾಗಿ.
ಹ್ಮ್
ಎಷ್ಟು ಧಾನ್ಯಗಳಿದೆ?
ಇಪ್ಪತ್ನಾಲ್ಕು ತರ ಧಾನ್ಯ ಅದು. ಹಾ ಹೌದು.
ಇಪ್ಪತ್ನಾಲ್ಕು ತರ ಧಾನ್ಯಗಳಿದೆ.
ಸಿರಿಧಾನ್ಯ ಸಿರಿಧಾನ್ಯ ಒಂಬತ್ತಿರುತ್ತೆ.
ಹದಿನೈದು ಕಾಳು. ಹೌದು, ಅದು
And even uh, you see Godambi also, you get only two pieces.
Even cashew, cashew is also
The A class
ಅದೇ Half broken ತರ ಸರಿ ಸರಿಯಾದ
there.
Even in Star also they take four pieces. C grade and four pieces, but we use A grade only two.
ಅದಕ್ಕೊಂದು ಪ್ರಪೋರ್ಷನ್ ನೀವು ತಯಾರು formula.
That is a
ಅದು ಎಲ್ಲ ತಾವು ನಿರ್ನ ತಾವು ಮನೆ ಹಾಕ್ಬೇಕು.
Even today, villagers are following the same procedure.
See, they are more intelligent than all the educated people ಅಂತ.
Yes, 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 yes. And, uh, hundred percent is following the same method.
Sir, ಇವತ್ತು ನಮ್ಮ ಗ್ರಾಮಕ್ಕೆ ಆ ಸತ್ಯಸಾಯಿ ಆ, ಮಧುಸೂದನ್ ಗುರುಜಿಯವರು ಬಂದಿದ್ರು. ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ಯಾವ ಫಂಕ್ಷನ್ಗೂ ಹೋಗ್ದರು, ಯಾವ್ದ ಕಂಪ್ನಿಗೂ ಹೋಗ್ದರು, ನಮ್ಮ ಗ್ರಾಮಕ್ಕೆ, ಅದು ನಮ್ಮ ಜೀನಿ ಸಂಸ್ಥೆಗೆ ಬಂದಿದ್ರು. ತುಂಬಾ ಖುಷಿ ಆಯ್ತು, ಹೆಮ್ಮೆ ಆಯ್ತು. ಇಂಥ ಸೌಭಾಗ್ಯ ಸಿಕ್ಕಿದ್ದು ನನಗಂತೂ ತುಂಬಾ ಅದೃಷ್ಟ ಆಯ್ತು. ಮಧುಸೂದನ್ ಗುರುಜಿ ಹಾಗೂ ನಮ್ಮ ಜಯಚಂದ್ರ ಸಾಹೇಬ್ರು ಇಬ್ಬರಿಗೂ ಧನ್ಯವಾದ ಹೇಳ್ತೀನಿ ಸರ್.
ಸರ್, ಇನ್ನೊಂದು ವಿಶೇಷ ಏನಂದ್ರೆ, ಇಲ್ಲಿ ನೀವೇನ್ ತಯಾರಿಸ್ತೀರಲ್ಲ ಮಾಲ್ಟು, ಅವರು ಸಹ ಅಲ್ಲಿ ಕೊಡ್ತಿದ್ದಾರೆ ನಿಮ್ಮನ್ನ ನೋಡ್ಕೊಂಡು. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ ಸರ್. ಸರ್, ಖುಷಿ ಆಗುತ್ತೆ. ಯಾಕಂದ್ರೆ ನಮ್ಮನ್ನ ನೋಡಿ ಅವರು ಸಮೇತ ಮಾಡ್ತಿದ್ದಾರೆ ಅನ್ನೋದು ತುಂಬಾ ಖುಷಿ ಆಗುತ್ತೆ. ಹಾಗೂ ನಮ್ಮ ಪ್ರಾಡಕ್ಟ್ ನ ಅತಿ ಹೆಚ್ಚು ವಿಶ್ವಮಟ್ಟಕ್ಕೆ ಪರಿಚಯ ಮಾಡಿಸ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅದಿನ್ನೂ ದೊಡ್ಡ ಖುಷಿ ಆಗುತ್ತೆ ಸರ್.
ಜೆರಿ ವಾಟರ್ ಯಾವ ಸರ್?
ಸರ್, ಇನ್ನು ನೆಕ್ಸ್ಟ್ ಮಂತ್ ಬರುತ್ತೆ ಸರ್ ವಾಟರ್. ನೆಕ್ಸ್ಟ್ ಮಂತ್ ಎಂಟನೇ ತಿಂಗಳು ಪ್ರತಿಯೊಬ್ಬರಿಗೂ ನಮ್ಮ ಜೀನಿ ವಾಟರ್ ಬರುತ್ತೆ. ತುಂಬಾ ಖುಷಿಯಿಂದ ಕುಡೀರಿ ಹಾಗೂ ಆ, ನಿಮ್ಮ ಮನೆಗೂ ತಲುಪಿಸುವಂತ ವ್ಯವಸ್ಥೆ ಮಾಡ್ತೀವಿ.
ಬಹುಶಃ ಇದು ಒಂದು ವಿಶೇಷವಾದಂತ ಒಂದು ಸಂದರ್ಭ. ಮಧುಸೂದನ್ ಸಾಯಿರವರನ್ನ, ಜಗದ್ಗುರುಗಳನ್ನ ಕರ್ಕೊಂಡ್ಬರ್ಬೇಕು ಅಂತಂದ್ರೆ ಅಷ್ಟು ಸುಲಭದ ಮಾತಲ್ಲ. ಒಂದು ದಿವಸ ಜೀನಿ ಅವನು ತಯಾರು ಮಾಡ್ತಾ ಇರ್ತಕ್ಕಂಥ ಎಲ್ಲ ಪ್ರಾಡಕ್ಟ್ಗಳನ್ನ ತಗೊಂಡ್ ಬಂದು ಮುದ್ದೇನಹಳ್ಳಿಯಲ್ಲಿ ಸ್ವಾಮಿಗಳಿಗೆ ಅರ್ಪಿಸಿದಂತ ಸಂದರ್ಭದಲ್ಲಿ ಮಧುಸೂದನ್ ಸಾಯಿಯವರು ಅರಿಕೆ ಕೊಟ್ಟರು, ತೀರ್ಮಾನ ಕೊಟ್ಟರು, ನಾನೊಂದು ಸರಿ ಬಂದು ನೋಡ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಆ ಮಾತಿನ ಹಿನ್ನೆಲೆಯಲ್ಲಿ ಇವತ್ತು ಇಲ್ಲಿ ಬಂದಿದ್ದಾರೆ. ಇದು ನಮ್ಮೆಲ್ಲರಿಗೂ ಕೂಡ ಸಂತೋಷ ತರ್ತಕ್ಕಂಥದ್ದು. ಬಹುಶಃ ನಾವು ದೇವರನ್ನ ನೋಡಿಲ್ಲ, ಆದರೆ ದೇವರು ದೇವರ ರೂಪದಲ್ಲಿ ಇರ್ತಕ್ಕಂಥ ನಿಜವಾದ ದೇವರೇ ಆಗಿರ್ತಕ್ಕಂಥ ಸದ್ಗುರುಗಳು ಇವತ್ತು ಇಲ್ಲಿ ಬಂದಿರತಕ್ಕಂಥದ್ದು ನಿಮ್ಮೆಲ್ಲರ ಪುಣ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ ಮತ್ತು ನಮ್ಮ ಪುಣ್ಯ ಅಂತಲೂ ಕೂಡ ನಾನು ಭಾವಿಸ್ತೇನೆ. ಬಹುಶಃ ಇವತ್ತು ಇವತ್ತಿನಿಂದ ಇವತ್ತು ಜೀನಿ ಸಂಸ್ಥೆಯ ಭವಿಷ್ಯ ಬದಲಾವಣೆ ಆಗ್ತದೆ, ಎಲ್ಲೋ ಒಂದು ಮಾನಸಿಕ ಶಕ್ತಿ ಸಿಗ್ತದೆ. ಅವರ ಆಶೀರ್ವಾದದ ಬಲದಿಂದ ಇದು ದೊಡ್ಡ ವಿಶ್ವಮಟ್ಟಕ್ಕೆ ಬೆಳೆಯುವಂತ ಕಂಪನಿಯಾಗಿ ಬೆಳೀಲಿ ಅಂತೇಳಿ ನಾನು ಹಾರೈಸೋದ್ರ ಜೊತೆಗೆ ಇವತ್ತು ನಾನು ಹೆಚ್ಚು ಸಂದರ್ಭ ಮಾತನಾಡ್ತಕ್ಕಂಥದ್ದಲ್ಲ. ಸ್ವಾಮಿಗಳಲ್ಲಿ ಎಲ್ಲ ಪ್ರಕ್ರಿಯೆಗಳು, ಈ ಚಟುವಟಿಕೆಗಳು ಏನ್ ನಡೀತಿದೆ ಅಂತಕ್ಕಂಥದ್ದನ್ನ ಪ್ರತಿಯೊಬ್ಬರು ಕೂಡ ಇವಲ್ಲಿ ಭಾಗಿಗಳಾಗಿ ಮಾಡ್ತಾ ಇರ್ತಕ್ಕಂಥ ಸೇವೆಯನ್ನು ಎಲ್ಲದೂ ಕೂಡ ಕಣ್ಣಾರೆ ನೋಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಅತ್ಯಂತ ಸಂತೋಷ ಆಗಿದೆ ಅಂತ ನಾನು ಭಾವಿಸ್ತೇನೆ. ಅವರು ಕೂಡ ಇದೇ ರೀತಿಯಾಗಿ ಕರ್ನಾಟಕದ ಐವತ್ತೈದು ಲಕ್ಷ ಮಕ್ಕಳಿಗೆ ಮತ್ತು ಈ ದೇಶದಲ್ಲಿರ್ತಕ್ಕಂಥ ತೊಂಬತ್ತು ಲಕ್ಷ ಮಕ್ಕಳಿಗೆ ಸಾಯಿ ಶೂರ್ ರಾಗಿ ಮಾಲ್ಟ್ ಅಂತಕ್ಕಂಥದನ್ನ ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಇಡೀ ಕರ್ನಾಟಕದಂತ ದೇಶಾದ್ಯಂತ ಮಕ್ಕಳಿಗೆ ತಲುಪ್ತಾ ಇರಬೇಕಾದಾಗ ಇದಕ್ಕೆ ದಿಲೀಪ್ನ ತಂತ್ರಗಾರಿಕೆ ಮತ್ತು ಆ ಟೆಕ್ನಾಲಜಿ ಅದನ್ನು ಕೂಡ ಸ್ವಾಮಿಯವರಿಗೆ ಪರಿಚಯ ಮಾಡಿಸ್ಬೇಕು ಅನ್ನೋ ಆಸೆಯಿಂದ ಇವತ್ತು ನಾನು ಇಲ್ಲಿ ಕರ್ತಂದಿದ್ದೇನೆ. ಅವರು ಅವರ ಒಪ್ಪಿಗೆಯನ್ನ ಪಡೆದು ಇಲ್ಲಿ ಕರ್ಕೊಂಡ್ ಬಂದಿದ್ದೇವೆ. ನಮಗೆ ಬಹಳ ಸಂತೋಷ ಆಗಿದೆ. ಸ್ವಾಮಿಯವರಲ್ಲಿ ನಾನು ಅತ್ಯಂತ ಇವರೆಲ್ಲರ ಪರವಾಗಿ ಸ್ವಾಗತಿಸಿ ಇವತ್ತು ನಾನು ಹೆಚ್ಚು ಮಾತಾಡಕ್ ಹೋಗೋದಿಲ್ಲ. ಈ ರೀತಿಯಾಗಿ ಆಗೋದ್ರಿಂದ ಏನಾಗುತ್ತೆ ಅಂದ್ರೆ ಎಲ್ಲವೂ ಸ್ಥಳೀಯವಾಗಿರ್ತಕ್ಕಂಥ ಕೈಗಾರಿಕೆಗಳು ಮುಂದೆ ಬರೋದಕ್ಕೆ ಸಾಧ್ಯ ಆಗ್ತದೆ, ಗ್ರಾಮೀಣ ಪ್ರದೇಶದ ಜನರಿಗೆ ಉತ್ತೇಜನ ಕೊಟ್ಟದಕ್ಕೆ ಸಾಧ್ಯ ಆಗ್ತದೆ. ಮತ್ತು ಎಲ್ಲೋ ಒಂದು ಕಡೆಗೆ ಈ ವರ್ಷ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಲೆಟ್ ಇಯರ್ ಅಂತೇಳಿ, ಸಿರಿಧಾನ್ಯಗಳ ವರ್ಷ ಅಂತೇಳಿ ಇವತ್ತು ಘೋಷಣೆ ಮಾಡಿಬೇಕಾದಾಗ ಇವತ್ತು ಸದ್ಗುರುಗಳು ಈ ರೀತಿಯಾಗಿ ಬಂದಾಗ, ಫ್ಯಾಕ್ಟ್ರಿಗೆ ಬಂದಾಗ ಅವರಿಗೆ ಕೊಡ್ತಕ್ಕಂಥ ಉತ್ತೇಜನ, ಪ್ರೋತ್ಸಾಹ ಮತ್ತು ಆಶೀರ್ವಾದ ಅದರ ಬಲದಿಂದ ಇವತ್ತು ಮೈನರ್ ಮಿಲೆಟ್ಸ್ ಅಂತಕ್ಕಂಥದ್ದು ಪ್ರಪಂಚದ ಎಲ್ಲ ಜನರಿಗೂ ಕೂಡ ಮುಟ್ಟುವಂತ ಆಗ್ತದೆ. ಮುಟ್ಟುವಂತ ಆಗ್ಬೇಕಾದಾಗ ಹೇಗೆ ಅಂತ ಹೇಳಿದ್ರೆ, ಈ ಜೀನಿ ಅಂತ ಕಂಪನಿಗಳು ಇವತ್ತು ಇಡೀ ಪ್ರ ದೇಶಾದ್ಯಂತ ಪ್ರಪಂಚಾದ್ಯಂತ ಇವತ್ತು ಅವರ ವಸ್ತುಗಳನ್ನ ಇವತ್ತು ಕ ತಯಾರು ಮಾಡಿದಂತ ವಸ್ತುಗಳನ್ನ ತಲುಪಿಸಿದಾಗ ಮಾತ್ರ ಸಾಧ್ಯ ಆಗ್ತದೆ. ಅಂತ ಶಕ್ತಿಯನ್ನ ನೋಡೋದಕ್ಕೆ ನಾನು ಪ್ರಾರ್ಥನೆ ಮಾಡ್ತಕ್ಕಂಥದ್ದಿಷ್ಟೇ, ಮ ಜಗದ್ಗುರುಗಳು ದಿಲೀಪರಿಗೆ ಆಶೀರ್ವಾದ ಮಾಡಿ ಪ್ರಪಂಚ ಮಟ್ಟಕ್ಕೆ ಬೆಳೀಲಿ ಅಂತೆಲ್ಲ ಆಶೀರ್ವಾದ ಮಾಡಬೇಕು ಅಂತೇಳಿ ವಿನಂತಿ ಮಾಡಿ ನಾನು ಮಾತನ್ನು ಮುಗಿಸ್ತೇನೆ. ಓಂ ಸಾಯಿರಾಮ್.
Five hundred milliliters, one liter and two liters.
ಅದೇ ಆಸ್ಮೋಸ್ ರಿವರ್ಸ್ ಆಸ್ಮೋಸಿಸ್.
Eight percent. Uh, the item comes here. Uh, once it is finished, uh, we'll go for the filling. That's a filler. So we got a blowing machine there. So the bottle we get from three meters there. It blows and comes through lining. It gets washed, filled, and then it goes to our packing. So that comes to the comes from here in chemical storage. So this comes with the lab and
Lab testing, lab testing.
ಅದೇ ಹೇಳ್ತಾ ಇದ್ದೆ, ಸೆಲ್ಫ್ ಮೇಡ್ ಇಷ್ಟು ಅವರು ಅವ್ರ ತೂತಿಂದ ಅವ್ರ ಬುದ್ಧಿ ಶಕ್ತಿ ಎಲ್ಲ ಉಪಯೋಗಿಸಿ
ನಮ್ಮ ಶಕ್ತಿ ಬುದ್ಧಿ ಇದ್ರೂ ಶಕ್ತಿ ಕೊಟ್ಟರು.
ಅಂತ ದೊಡ್ಡವ್ರು ಇರಲೇಬೇಕಪ್ಪ.
ಇದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡ್ಬೇಕಂತೇಳಿ ಈ ಮೂಲಕ ಕೇಳ್ಕೊತಾ.
ಮಕ್ಕಳಿಗೆ ಸರಿ ಇಟ್ಟಿಲ್ಲ. ಬಾಕ್ಸ್ ತಗೊಂಬ ರಾಜ,
ಕೊಟ್ಬಿಡಲ್ಲ.
ರಾಜ ಒಂದು ಬಾಕ್ಸ್ ತಗ. ಸರ್ ಇದು ಇದು ಮಕ್ಕಳಿಗೆ ಸರಿ ಹಿಟ್ಟು, ಅಂದರೆ ಬಟ್ಟೆ ತೆಗೆದು ಕೊಡಲ್ಲ. ರಾಗಿನ ಎಂಟು ಗಂಟೆ ರಾಗಿ ಕಾ ರಾಗಿ ನೆನೆಸಿ, ಎಂಟು ಗಂಟೆ ರಾಗಿ ನೆನೆಸಿ ಅದನ್ನು ಎಂಟು ಗಂಟೆ ಕಾಲ ಮೊಳಕೆ ಕಟ್ಟಿ, ಆಮೇಲೆ ಅದನ್ನು ಮೂರು ದಿನ ನೆರಳಲ್ಲಿ ಒಣಗಿಸಿ, ಆಮೇಲೆ ಒಂದು ಅವರ್ ಬಿಸಿಲಿಗೆ ಹಾಕಿ ಬಟ್ಟೆ ತೆಗೆದು ಕೊಡೋದು. ಕಲ್ಲಿನ ಮಿಷಿನ್ಗಾಗಿ ಪೌಡರ್ ಬರುತ್ತೆ. ಇದು ವೇಸ್ಟ್ ತೆಗೆದಿರ್ತೀವಿ ಸರ್, ಇದು ವೇಸ್ಟ್ ಜೀರ್ಣ ಆಗಲ್ಲ. ಅದು ಓಪನ್ ಮಾಡಿ. ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.